ಅಕ್ಕನ ಮದುವೆಯಾಗಿ ಹದಿನೈದು ವರ್ಷ ಆಯಿತು. ಅಕ್ಕನ ಊರು ನಮ್ಮ ಊರಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿತ್ತು. ಆದರೆ ನಾನು ಅಕ್ಕನ ಮನೆಗೆ ಅವಳ ಮದುವೆ ಆದ ವರ್ಷದಲ್ಲಿ ಹೋಗಿದ್ದೆ ಅಷ್ಟೇ. ನಂತರ ಅವಳ ಮನೆಗೆ ಯಾವತ್ತೂ ಹೋಗುತ್ತಿರಲಿಲ್ಲ. ಎಲ್ಲಿಗೂ ಹೋಗಬೇಕಾದರೆ ಅವಳ ಊರಿಂದನೇ ಹೋಗುತ್ತಿದ್ದೆ, ಆದರೆ ಅವಳ ಮನೆಗೆ ಹೋಗುತ್ತಿರಲಿಲ್ಲ. ಅಕ್ಕನೇ ಆವಾಗ ಆವಾಗ ನಮ್ಮ ಮನೆಗೆ ಬರುತ್ತಿದ್ದಳು. ಅವಳಿಗೆ ನಾಲ್ಕು ಜನ ಮಕ್ಕಳು. ಅಕ್ಕ ಆರ್ಥಿಕವಾಗಿ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಗಂಡ ಹೆಂಡತಿ ಇಬ್ಬರು ದುಡಿದು ಮಕ್ಕಳಿಗೆ ಸಾಕುತ್ತಿದ್ದರು. ಅದಕ್ಕೆ ನಾನು ಅಕ್ಕನ ಕಡೆಗೆ ಅಷ್ಟೊಂದು ಗಮನ ಕೊಡುತ್ತಿರಲಿಲ್ಲ. ಅಕ್ಕ ಮನೆಗೆ ಬಂದಾಗಲೂ ಸಹ ನಾನು ಅವಳಿಗೆ ಚೆನ್ನಾಗಿ ಮಾತನಾಡುತ್ತಿರಲಿಲ್ಲ. ಒಂದು ದಿನ ನನ್ನ ಹೆಂಡತಿ ನನಗೆ ಹೇಳುತ್ತಾಳೆ, ಮನೆಯ ರಾಷನ್ ಎಲ್ಲ ಖಾಲಿಯಾಗಿದೆ, ತಗೊಂಡು ಬನ್ನಿ, ಮನೆಯಲ್ಲಿ ಏನೂ ಇಲ್ಲ, ಮಕ್ಕಳು ಅದು ಇದು ಬೇಡುತ್ತಿದ್ದಾರೆ, ಅವರಿಗೆ ಏನು ಮಾಡಿಕೊಡುವುದು ಅಂತ ನನ್ನ ಹೆಂಡತಿ ಹೇಳುತ್ತಾಳೆ. ಆವಾಗ ನಾನು ಅವಳಿಗೆ ಕೇಳಿದೆ, ಮನೆಗೆ ರಾಷನ್ ತಂದು ಹದಿನೈದು ದಿವಸವೂ ಆಗಿಲ್ಲ, ಎಲ್ಲ ಎಷ್ಟು ಬೇಗ ಖಾಲಿಯಾಗಿ ಹೋಯ್ತಾ ಅಂತ ಹೆಂಡತಿಗೆ ಕೇಳಿದೆ. ಅವಳು ಹೇಳುತ್ತಾಳೆ, ಮೊನ್ನೆ ನಿಮ್ಮ ಅಕ್ಕ ಬಂದಿದ್ರು ಅಲ್ವಾ, ನಾಲ್ಕು ಮಕ್ಕಳಿಗೂ ಜೊತೆಯಲ್ಲಿ ಹೊತ್ತುಕೊಂಡು ಬರುತ್ತಾರೆ. ಆ ಮಕ್ಕಳಿಗೆ ಏನು ಕೊಟ್ಟಿದ್ರು ಬೇಡ ಅಂತ ಅನ್ನಲ್ಲ, ನಾನು ಅದು ತಿಂತೀನಿ ಇದು ತಿಂತೀನಿ ಅಂತ ಗಲಾಟೆ ಮಾಡುತ್ತಾ ಇರುತ್ತವೆ. ಬಂದು ನಾಲ್ಕು ದಿವಸ ಆದರೂ ನಿಮ್ಮ ಅಕ್ಕ ಗಂಡನ ಮನೆಗೆ ಹೋಗುತ್ತೇನೆ ಅಂತ ಹೆಸರು ತೆಗೆಯುವುದಿಲ್ಲ. ಮತ್ತೆ ಮೊನ್ನೆ ಅವರು ಬಂದು ಹೋಗುವಾಗ ನಿಮ್ಮ ತಾಯಿ ಅವರಿಗೆ ಮುಚ್ಚಿ ಅದು ಇದು ಎಲ್ಲ ಕಟ್ಟಿಕೊಟ್ಟಿದ್ದಾರೆ, ಎಲ್ಲ ತಗೊಂಡು ಹೋದರು. ಯಾರಿಗುರುತು ಮನೆಯಲ್ಲಿದ್ದ ರಾಷನ್ ಎಲ್ಲ ಅವರಿಗೆ ಕಟ್ಟಿಕೊಟ್ಟಿರಬೇಕು. ನೋಡಿ, ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಅಕ್ಕನ ಮಕ್ಕಳು ಇಲ್ಲಿಗೆ ಬರುವುದು ನನಗೆ ಒಂಚೂರು ಇಷ್ಟ ಇಲ್ಲ. ಅವರಿಗೆ ಮಾಡಿ ಹಾಕುವುದರಲ್ಲೇ ನನಗೆ ತುಂಬ ಸಾಕಾಗೋಗುತ್ತೆ ಅಂತ ನನ್ನ ಹೆಂಡತಿ ಹೇಳುತ್ತಾಳೆ. ಒಂದು ತಿಂಗಳ ನಂತರ ರಾಖಿ ಹುಣ್ಣಿಮೆ ಇರುತ್ತೆ. ಅಕ್ಕ ರಾಖಿ ಕಟ್ಟಕ್ಕೆ ಎಲ್ಲ ಮಕ್ಕಳಿಗೆ ತಗೊಂಡು ಮನೆಗೆ ಬರುತ್ತಾಳೆ. ಆವತ್ತು ಅಕ್ಕನ ಮಗಳು ಟಿ ವಿ ನೋಡುತ್ತಾ ಟಿ ವಿ ರಿಮೋಟ್ ಕೈಯಿಂದ ಜಾರಿ ಕೆಳಗೆ ಬಿದ್ದು ಒಡೆಯುತ್ತೆ. ಅದನ್ನು ನೋಡಿ ನನಗೆ ತುಂಬ ಕೋಪ ಬರುತ್ತೆ. ನಾನು ಆ ಮಗುವಿನ ಮೇಲೆ ಕಿರುಚುತ್ತೇನೆ, ಇಲ್ಲಿ ಬಂದು ಏನಾದರೂ ಒಂದು ಹಾಳು ಮಾಡಿ ಹೋಗೋಕ್ಕೆ ಬರ್ತೀರಾ ನೀವು ಅಂತ. ನನ್ನ ಅಮ್ಮ ಅಲ್ಲೇ ಕೂತಿದ್ದರು ಮತ್ತು ಅಕ್ಕ ಅಡುಗೆ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದಳು. ನನ್ನ ಅಮ್ಮ ಹೇಳುತ್ತಾಳೆ, ಆ ಮಗುವಿನ ಮೇಲೆ ಯಾಕೆ ಅಷ್ಟೊಂದು ಕಿರುಚುತ್ತಿದ್ದೀಯಾ ನೋಡು, ಪಾಪ ಮಗು ಎಷ್ಟೊಂದು ಗಾಬರಿಯಾಗಿದೆ ಅಂತ ಹೇಳುತ್ತಾಳೆ. ಆವಾಗ ನಾನು ಹೇಳುತ್ತೇನೆ, ಅಕ್ಕ ಬಗೆ ಬಗೆ ಇಲ್ಲಿಗೆ ಯಾಕೆ ಬರುತ್ತಾಳೆ, ಮತ್ತೆ ನೀನು ಅವಳಿಗೆ ಮನೆಯಲ್ಲಿದ್ದ ಎಲ್ಲ ರಾಷನ್ ಅವಳಿಗೆ ಕೊಡುತ್ತೀಯ, ನನ್ನ ಹೆಂಡತಿ ಮಕ್ಕಳಿಗೆ ಹಾಕಕ್ಕೆ ನನಗೆ ಕಡಿಮೆ ಬೀಳುತ್ತಿದೆ, ಅಂಥದರಲ್ಲಿ ನೀನು ಅವಳಿಗೆ ಕದ್ದು ಮುಚ್ಚಿ ಅದು ಇದು ಕೊಡ್ತೀಯ ಅಂತ ಅಮ್ಮಗೆ ಹೇಳುತ್ತೇನೆ. ಅಮ್ಮ ಹೇಳುತ್ತಾಳೆ, ನೀನು ತಂದಿದ್ದರಲ್ಲಿ ನಾನು ಅವಳಿಗೆ ಏನೂ ಕೊಡುವುದಿಲ್ಲ, ಕೊಟ್ಟರೂ ಅವಳು ಒಯ್ಯುವುದಿಲ್ಲ. ಅಷ್ಟೇ ಹೊಲದಲ್ಲಿ ಬೆಳೆದಿದ್ದ ಜೋಳ ಬೇಳೆ ಕೊಡುತ್ತೇನೆ. ನಾಲ್ಕು ಮಕ್ಕಳಿದ್ದಾವೆ, ಎಲ್ಲ ದುಡ್ಡು ಕೊಟ್ಟು ಹೇಗೆ ತಂದು ತಿಂತೀಯ ಅಂತ. ಅವಳಿಗೆ ಹೊಲವೂ ಇಲ್ಲ, ಅದಕ್ಕೆ ಕೊಡುತ್ತೇನೆ.
ಅವಳಿಗೆ ಬಡವ ಗಂಡ ನೋಡಿ ಮದುವೆ ಮಾಡಿಕೊಡಬೇಕಾಯಿತು. ಅವರು ವರದಕ್ಷಿಣೆ ಬೇಡುವುದಿಲ್ಲ ಅಂತ ಅಲ್ಲಿ ಇಲ್ಲಿ ಸಾಲ ಮಾಡಿ ಅವಳಿಗೆ ಒಂದು ಒಳ್ಳೆಯ ಮನೆತನದಲ್ಲಿ ಮದುವೆ ಮಾಡಿಕೊಟ್ಟರೆ ಅವಳು ಸುಖದಲ್ಲಿ ಇರುತ್ತಿದ್ದಳು. ಆದರೆ ನಾನು ನನ್ನ ಮಗ ಅಷ್ಟೆಲ್ಲ ಸಾಲ ಹೇಗೆ ತೀರಿಸುತ್ತದೆ, ನಿನ್ನ ಮೇಲೆ ಭಾರ ಆಗಬಾರದು ಅಂತ ಅವಳಿಗೆ ಅಂತಹ ಮನೆ ನೋಡಿಕೊಟ್ಟೆ ಅಂತ ನನ್ನ ಅಮ್ಮ ಹೇಳುತ್ತಾಳೆ. ಅಮ್ಮ ಅಷ್ಟು ಹೇಳಿದರೂ ನನಗೆ ಇನ್ನೂ ಅರಿವು ಬರಲಿಲ್ಲ. ಆಯಿತು ಆಯಿತು, ಏನಾದರೂ ಒಂದು ಹೇಳ್ತಾ ಇರ್ತೀಯ ಅಂತ ನಾನು ಅಮ್ಮನ ಮೇಲೆ ಗೋಳು ಹೊಡೆಯುತ್ತಾ ಹೊರಗಡೆ ಹೋದೆ. ಅಕ್ಕ ನನ್ನ ಮಾತು ಎಲ್ಲ ಕೇಳಿಸಿಕೊಂಡಿದ್ದಳು. ಆದರೆ ಅವಳು ನನಗೆ ಏನೂ ಹೇಳಲಿಲ್ಲ. ಆವತ್ತೇ ಹೋಗಲು ಬ್ಯಾಗೆಲ್ಲ ರೆಡಿ ಮಾಡಿಕೊಳ್ಳುತ್ತಿದ್ದಳು. ನನ್ನ ಅಮ್ಮ ಕೇಳುತ್ತಾಳೆ, ಮಗಳೇ ನಾಳೆ ಹೋಗ್ತೀಯಾ ಅಂತ ಹೇಳಿದೆ, ಆದರೆ ಇವತ್ತೇ ಹೋಗಲು ಏಕೆ ರೆಡಿಯಾದೆ ಅಂತ ಕೇಳುತ್ತಾಳೆ. ಅಕ್ಕ ಹೇಳುತ್ತಾಳೆ, ಅಮ್ಮ ಅವರಿಗೆ ಊಟಕ್ಕೆ ತೊಂದರೆ ಆಗುತ್ತೆ, ಅದಕ್ಕೆ ಹೋಗ್ತೀನಿ ಅಂತ ಹೇಳುತ್ತಾಳೆ. ಮತ್ತೆ ಯಾವಾಗ ಬರ್ತೀಯ ಮಗಳೇ, ಮತ್ತೆ ಮಕ್ಕಳಿಗೆ ಬಿಟ್ಟು ಹೋಗು, ನಾನು ನಾಲ್ಕು ದಿವಸ ಇಟ್ಟುಕೊಂಡು ತಂದು ಬಿಡುತ್ತೇನೆ ಅಂತ ಅಮ್ಮ ಹೇಳುತ್ತಾಳೆ. ಅಮ್ಮ ನೋಡ್ತೀನಿ, ಏನಾದರೂ ಹಬ್ಬ ಇದ್ದರೆ ಬರುತ್ತೇನೆ, ಮತ್ತೆ ಮಕ್ಕಳು ಇಲ್ಲಿದ್ದರೆ ನಿನಗೆ ತುಂಬ ಕಾಟ ಕೊಡುತ್ತಾರೆ, ಬೇಡ ಇವರಿಗೆ ಜೊತೆನೇ ಕರೆದುಕೊಂಡು ಹೋಗ್ತೀನಿ ಅಂತ ಅಕ್ಕ ಹೇಳುತ್ತಾಳೆ. ಅಕ್ಕ ನನಗೆ ಹೇಳುತ್ತಾಳೆ, ತಮ್ಮ ಬಸ್ ಸ್ಟ್ಯಾಂಡ್ವರೆಗೆ ನಮಗೆ ಬಿಟ್ಟು ಬಾ ಅಂತ ಹೇಳುತ್ತಾಳೆ. ನನಗೆ ಏನೂ ಕೆಲಸ ಇರದಿದ್ದರೂ ನಾನು ಸುಮ್ಮನೆ ಹೇಳಿದೆ, ಅಕ್ಕ ನನಗೆ ಕೆಲಸ ಇದೆ, ನೀನೇ ಹೋಗು, ಮತ್ತೆ ಇನ್ನೂ ಎರಡು ದಿವಸ ಇರಬೇಕಲ್ಲ ಅಂತ ಅಕ್ಕಗೆ ಸುಮ್ಮನೆ ಕೇಳಿದೆ. ಅವಳು ಮನೆಯಲ್ಲಿ ಕೆಲಸ ಇದೆ ಅಂತ ಹೇಳಿ ಹೋದಳು. ಒಂದು ದಿನ ಅಪ್ಪನ ಆಸ್ತಿ ನನ್ನ ಹೆಸರ ಮೇಲೆ ಮಾಡಿಕೊಳ್ಳಕ್ಕೆ ಅಕ್ಕನ ಸಹಿ ಬೇಕಾಗಿತ್ತು. ಅಕ್ಕ ನಮ್ಮ ಮನೆಗೆ ಬಂದಿದ್ದಳು. ಅಮ್ಮ ಹೇಳುತ್ತಾಳೆ, ಆಸ್ತಿಯಲ್ಲಿ ಎರಡು ಪಾಲು ಆಗಬೇಕು, ಮಗಳಿಗೆ ಒಂದು ಮಗನಿಗೆ ಒಂದು ಅಂತ. ಅದನ್ನು ಕೇಳಿ ನನಗೆ ತುಂಬ ಕೋಪ ಬಂತು. ಇದು ಎಲ್ಲ ಆಸ್ತಿ ನನ್ನದು, ನಾನು ಇದರಲ್ಲಿನ ಪಾಲು ಅಕ್ಕಗೆ ಕೊಡುವುದಿಲ್ಲ ಅಂತ ಎಲ್ಲರ ಮುಂದೆ ಹೇಳಿದೆ. ಅಕ್ಕ ನನ್ನ ಮುಂದೆ ಕೂತಿದ್ದಳು, ಆದರೆ ನನಗೆ ಏನೂ ಹೇಳಲಿಲ್ಲ. ಅಕ್ಕ ಗಲಾಟೆ ಮಾಡದೇನೆ ಎಲ್ಲ ಆಸ್ತಿ ನನ್ನ ಹೆಸರಿಗೆ ಮಾಡಿಕೊಟ್ಟಿದ್ದಳು. ಆದರೆ ನನ್ನ ಅಮ್ಮ ತುಂಬ ಅಳುತ್ತಿದ್ದಳು, ನನಗೆ ಶಾಪ ಹಾಕುತ್ತಿದ್ದಳು, ನೀನು ಸುಖವಾಗಿ ಹೇಗಿರ್ತೀಯ ಹಾಗೆ ಹೀಗೆ ಅಂತ. ಆದರೆ ಅಕ್ಕ ಹೇಳುತ್ತಾಳೆ, ಅಮ್ಮ ಹಾಗೆಲ್ಲ ಹೇಳಬೇಡ, ಅವನು ನಿನ್ನ ಮಗನೇ ಇದ್ದಾನೆ ಅಂತ ಹೇಳುತ್ತಾಳೆ. ಅಕ್ಕ ಈಗ ನಮ್ಮ ಮನೆಗೆ ಬರುವುದು ಬಿಟ್ಟಿದ್ದಳು. ಕೆಲವು ತಿಂಗಳುಗಳ ನಂತರ ನನ್ನ ಮಗನಿಗೆ ಒಂದು ಭಯಂಕರವಾದ ರೋಗ ಸುತ್ತುತ್ತೆ. ಎಷ್ಟು ದೊಡ್ಡ ದೊಡ್ಡ ಡಾಕ್ಟರ್ಗೆ ತೋರಿಸಿದರೂ ಕಡಿಮೆ ಆಗುವುದಿಲ್ಲ. ಕೊನೆಗೆ ಡಾಕ್ಟರ್ ಹೇಳುತ್ತಾರೆ, ಆಪರೇಷನ್ ಮಾಡಬೇಕಾಗುತ್ತೆ ಅಂತ, ಅದಕ್ಕೆ ತುಂಬ ಖರ್ಚಾಗುತ್ತೆ ಅಂತ ಹೇಳುತ್ತಾರೆ. ನಾನು ಒಂದು ವರ್ಷದಿಂದ ಆಸ್ಪತ್ರೆಗೆ ಓಡಾಡಿ ನನ್ನ ಹತ್ರ ಎಲ್ಲ ಹಣ ಖಾಲಿಯಾಗಿ ಬಿಟ್ಟಿತ್ತು. ಅವರಲ್ಲಿ ಇವರಲ್ಲಿ ಸಾಲ ಮಾಡಿ ತೋರಿಸುತ್ತಿದ್ದೆ. ಆದರೆ ಈಗ ಯಾರು ಸಾಲ ಕೊಡಕ್ಕೂ ರೆಡಿಯಾಗಿರಲಿಲ್ಲ. ಮಗನಿಗೆ ತಗೊಂಡು ಆಸ್ಪತ್ರೆಯಲ್ಲಿ ಅಳುತ್ತಾ ಕೂತಿದ್ದೆ. ಅಷ್ಟರಲ್ಲಿ ಆಸ್ಪತ್ರೆಗೆ ಅಕ್ಕ ಬರುತ್ತಾಳೆ. ಯಾಕೆ ಅಳ್ತಾ ಇದೀಯಾ, ಯಾಕೆ ಎಷ್ಟೊಂದು ತೊಂದರೆ ಮಾಡ್ಕೊತಾ ಇದೀಯಾ, ಎಲ್ಲ ಸರಿ ಹೋಗುತ್ತೆ, ತಾಳ್ಮೆ ಇಟ್ಟುಕೋ ಅಂತ ಹೇಳಿ.
ನನ್ನ ಕೈಯಲ್ಲಿ ಐವತ್ತು ಸಾವಿರ ರೂಪಾಯಿ ಇಡುತ್ತಾಳೆ. ನಾನು ಕೇಳುತ್ತೇನೆ, ಅಕ್ಕ ನಿನ್ನಲ್ಲಿ ಎಲ್ಲಿಂದ ದುಡ್ಡು ಅಂತ. ಅಲ್ಲಿ ಇಲ್ಲಿ ಕೆಲಸ ಮಾಡಿ ಮತ್ತು ನಿನ್ನ ಭಾವ ಆವಾಗ ಆವಾಗ ಖರ್ಚಿಗಾಗಿ ಕೊಡುತ್ತಿದ್ದರು, ಅದೆಲ್ಲ ಕೂಡಿಟ್ಟಿದ್ದೆ. ನೀನು ನನ್ನ ಚಿಕ್ಕ ತಮ್ಮ, ನಿನಗೆ ನಾನು ಬೆಳೆಸಿದ್ದೇನೆ. ನಿನ್ನ ಇಂತಹ ಕೆಟ್ಟ ಪರಿಸ್ಥಿತಿ ನನ್ನ ಕಣ್ಣಿಂದ ನೋಡೋಕ್ಕಾಗುವುದಿಲ್ಲ. ನೀನು ಎಲ್ಲೇ ಇದ್ದರೂ ಚೆನ್ನಾಗಿರಬೇಕು, ಇದು ಒಂದೇ ನನ್ನ ಆಸೆ ಅಂತ ಅಕ್ಕ ಹೇಳುತ್ತಾಳೆ. ಅಕ್ಕನ ಮಾತು ಕೇಳಿ ನನ್ನ ಕಣ್ತುಂಬಿ ಬರುತ್ತೆ. ಅಕ್ಕ ನನ್ನನ್ನು ಕ್ಷಮಿಸು, ಅಕ್ಕ ನನ್ನನ್ನು ಕ್ಷಮಿಸು, ನಾನು ನನ್ನ ಸಂಸಾರದಲ್ಲಿ ಇಷ್ಟೊಂದು ಮುಳುಗಿ ಹೋಗಿದ್ದೆ, ನಿನ್ನ ಪ್ರೀತಿ ನನಗೆ ಕಾಣಲೇ ಇಲ್ಲ. ನಿನಗೆ ಮೋಸ ಮಾಡಿದ ಶಿಕ್ಷೆನೇ ಈಗ ನಾನು ಅನುಭವಿಸುತ್ತಿದ್ದೇನೆ ಅಂತ ಹೇಳುತ್ತೇನೆ. ಅಕ್ಕ ನನಗೆ ತುಂಬ ಸಮಜಾಯಿಸುತ್ತಾಳೆ. ಹಾಗೇನು ಅಂದುಕೊಳ್ಳಬೇಡ, ಎಲ್ಲವೂ ಸರಿ ಹೋಗುತ್ತೆ, ಕಷ್ಟ ಸುಖ ಅಂತ ಎಲ್ಲರಿಗೂ ಇದ್ದೇ ಇರುತ್ತೆ ಅಂತ ನನಗೆ ಹೇಳಿ ಅಕ್ಕ ಹೋಗುತ್ತಾಳೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.